ಸೀನಿಯರ್ ಮೋಸ್ಟ್ ಪ್ರಕಾಶ್ ಸರ್ ಸರ್ ಕದಿಂದ ಸ್ಟಾರ್ಟ್ ಮಾಡಿದ್ರೆ ಸ್ವಲ್ಪ ಬೆಟರ್ ಫೀಲ್ ಆಗ್ತಿತ್ತು ಫೀಮೇಲ್ ಓರಿಯಂಟೆಡ್ ಅನ್ನೋದಕ್ಕಿಂತ ಬಹುಶಃ ಅಂದ್ರೆ ಒಂದು ಕಾಸ್ಗೋಸ್ಕರ ಮಾಡ್ತಿರೋದ್ರಿಂದ ಇಟ್ ಇಸ್ ಐ ಅಂದ್ರೆ ಐ ಶುಡ್ ಅಪ್ರಿಶಿಯೇಟ್ ನೀವು ಈ ಥರದೊಂದು ಸಬ್ಜೆಕ್ಟ್ನ ಪ್ರೊಡಕ್ಷನಲ್ಲಿ ಪ್ರೊಡಕ್ಷನ್ ತಗೊಂಡು ಫಸ್ಟ್ ಆಫ್ ಆಲ್ ಮಾಡ್ತಿರೋದು ಅಂಡ್ ನೀವ್ ಈ ತರದೊಂದು ಕಥೆ ಮಾಡ್ಕೊಡೋದು ನಮ್ಮ ಡಿರೆಕ್ಟರ್ ಪವನ್ ಬಟ್ ನನಗೆ ಫಸ್ಟ್ ಅಂಡ್ ಫೋರ್ ಮೋಸ್ಟ್ ರೀಸನ್ ಕಥೆ ಒಪ್ಕೊಂಡಿದ ಕಾರಣ ಇವ್ರು ಹೇಳ್ದಂಗೆ ಟೈಮ್ಲಿ ಜಸ್ಟಿಸ್ ಆಗ್ಬೇಕು ಅಂತ ನಾವು ಅಂದ್ರೆ ದಿನನಿತ್ಯ ಏನೇನೋ ಒಂದ್ ಅಷ್ಟು ಇನ್ಸಿಡೆಂಟ್ ಗಳಾಗ್ತಿರತ್ತೆ ಅಂದ್ರೆ ಸಾಮಾನ್ಯ ಇನ್ಸಿಡೆಂಟ್ ಗಳಲ್ಲೇ ಕೂಡ ನಾವು ನಮ್ಗೆ ಸಮಯಕ್ಕೆ ತಕ್ಕಂತೆ ಆ ಆ ಸಮಯಕ್ಕೆ ಕರೆಕ್ಟ್ ಆಗಿ ನಮ್ಗೆ ಏನೋ ಒಂದ್ ಸಿಗ್ಲಿಲ್ಲ ಅಂತಂದಾಗ ಎಷ್ಟು ಕೊರಕ್ತೀವಿ ಬೇಜಾರಾಗತ್ತೆ ಹತಾಶೆ ಆಗತ್ತೆ ಬಟ್ ಈ ತರದೊಂದು ಸೆನ್ಸಿಟಿವ್ ವಿಷಯಗಳನ್ನ ನಮ್ಗೆ ಅದ್ರಲ್ಲಿ ಕರೆಕ್ಟ್ ಟೈಮ್ಗೆ ನ್ಯಾಯ ಸಿಗ್ಲಿಲ್ಲ ಅನ್ನೋದು ಒಬ್ಬ ಹೆಣ್ಣಾಗಿ ಇವಾಗಿಂದ ಹಿಂದೆನೂ ಅಷ್ಟೇ ಇವತ್ತು ನೋಡ್ತಾ ಇದೀವಿ ಈ ಕಾರಣ ಈ ಸಿನಿಮಾ ಮಾಡ್ತಿರೋದನ್ನು ಮುಂದಕ್ಕೆ ಈ ತರದ ಇನ್ಸಿಡೆಂಟ್ಗಳು ಆಗದೆ ಇರ್ಲಿ ಸಂಭವಿಸದೇ ಇರ್ಲಿ ಅಂತ ಸೊ ಈ ತರದ್ದು ನಾವು ವಾತಾವರಣದಲ್ಲಿ ಇದ್ದಾಗ ಒಬ್ಬ ಮಹಿಳೆಯಾಗಿ ನನಗೂ ಕೂಡ ನಿಮ್ಮೆಲ್ಲರ ಈ ಸಾಕಷ್ಟು ಮಹಿಳೆಯರು ಕೂತಿದಿರ ಐ ತಿಂಕ್ ಎಲ್ಲದ ವಿಷಯದ ಸೇಮ್ ಥಾಟ್ ಬರೀ ಹೆಣ್ಮಕ್ಳು ಅಂತ ಅಲ್ಲ ಇಲ್ಲಿ ಗಂಡಸರಿಗೆ ನಿಮ್ಗೆ ಅಹ್ ಹೆಂಡತಿಯರಾಗ್ಲಿ ಅಕ್ಕ ತಂಗಿಯರಾಗ್ಲಿ ಮಕ್ಕಳು ಹೆಣ್ಮಕ್ಳು ಇರೋರು ಎಲ್ಲರೂ ವಿಷಯದ ಸೇಮ್ ಥಾಟ್ ಫಸ್ಟ್ ಆಫ್ ಆಲ್ ಈ ಈಿಡೆಂಟ್ಗಳು ಆಗ್ಬಾರ್ದು ಆದ್ರೂ ಕರೆಕ್ಟ್ ಆಗಿ ನ್ಯಾಯ ಸಿಗ್ಬೇಕು ಅನ್ನೋ ಒಂದು ಬೇಸಿಕ್ ಥಾಟ್ ನನಗೆ ಐ ವಾಂಟ್ ಟು ಬಿ ಎ ಪಾರ್ಟ್ ಆಫ್ ದ ಫಿಲಮ್ ಅದನ್ನ ಹೊರತುಪಡಿಸಿ ಅಂದ್ರೆ ಆಗಿ ಬಿಟ್ಟು ಒಬ್ಬ ಆರ್ಟಿಸ್ಟ್ ಆಗಿ ಯೋಚನೆ ಮಾಡೋದಾದ್ರೆ ನನಗೆ ಮಾಡಿಕೊಂಡು ನಿಮ್ಮಲ್ಲಿ ಎಷ್ಟು ಜನ ಪ್ರೈಮಲ್ ಕೇರ್ ಅಂತ ಒಂದು ಸಿನಿಮಾ ಹಳೆಯ ಇಂಗ್ಲಿಷ್ ಸಿನ್ಮಾ ಅದು ಯಾವ ಲೆವೆಲ್ ಅದರಲ್ಲಿ ಆಕ್ಟಿಂಗ್ ಹೇಗಿದೆ ಅಂತಂದ್ರೆ ಪ್ರತಿಯೊಬ್ಬ ಗೆ ಒಂದು ಪಾತ್ರ ಮಾಡ್ಬೇಕು ಅನ್ನೋದೊಂದು ಡ್ರೀಮ್ ಇರುತ್ತೆ ನಂಗೆ ಕನ್ನಡದ ಮಟ್ಟದಲ್ಲಿ ಯುದ್ಧ ಕಾಂಡದಲ್ಲಿ ಆ ತರದೊಂದು ಅವಕಾಶ ಸಿಗಿದೆ ಹೇಗೆ ಅನ್ನೋದನ್ನ ನೀವು ಸಿನಿಮಾದಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಂದ್ರೆ ಇಟ್ ಇಸ್ ಸಿಮಿಲರ್ ಲೈನ್ ಅಥವಾ ಕ್ಲೋಸ್ ಟು ದಟ್ ಲೈನ್ ಅಂತ ಹೇಳುವುದಲ್ಲ ನೀನ್ ನೋಡಿರಲ್ಲ ಓಕೆ ನೋಡಿರಲ್ಲೋಂಟ್ ಆಫ್ ಬಹಳ ಸ್ಯಾಟಿಸ್ಫೈ ಮಾಡ್ತಂದ್ರೆ ವೈ ನಾಟ್ ಆ ತರದ ನಾವು ಡ್ರೀಮ್ ರೋಲ್ ಅಂತ ಹುಡುಕ್ತಿರ್ತೀವಿ ಅದಕ್ಕೆ ಹತ್ತಿರವಾಗಿ ಈ ಪಾತ್ರ ಇದ್ದಾಗ ಡೆಫಿನೆಟ್ಲಿ ಐ ವಾಂಟೆಡ್ ಟು ಬಿ ಪಾರ್ಟ್ ಆಫ್ ಇಟ್ ಯಾವ ಇನ್ಸಿಡೆಂಟು ಸಾರಿ ನನ್ನ ಕ್ಯಾರೆಕ್ಟರ್ ಅಂತ ಒಬ್ಬ ಸಾಮಾನ್ಯ ಮಹಿಳೆ ದಿನನಿತ್ಯ ಆಕೆಯ ದಿನಚರಿ ಆಗುವಾಗ ಅವಳ ಲೈಫಲ್ಲಿ ಒಂದು ಅನಿರೀಕ್ಷಿತವಾದ ಒಂದು ಘಟನೆ ನಡೆಯುತ್ತೆ ಆಗಬಾರ್ದಿರುವಂತದ್ದು ಸೊ ಅದಾದಾಗ ಅವಳ ಲೈಫ್ ಅಲ್ಲಿ ಗ್ರಾಫ್ ಚೇಂಜ್ ಏರುಪೇರುಗಳು ಏನಾಗತ್ತೆ ಅದರಿಂದ ಸಿನಿಮಾ ಒಂದು ಬೇರೆ ತಿರು ಅಂದ್ರೆ ದಟ್ ಇಸ್ ದ ಮೇನ್ ಪ್ರಕ್ಸಿದ್ ಫಿಲಂ ಅದಾದ ನಂತರ ಜಸ್ಟಿಸ್ ಸಿಗದೇ ಇರೋ ಕಾರಣ ಇದು ತನಕೊಳ್ತಾರೆ ಆದ್ರಿಂದ ನೆಕ್ಸ್ಟ್ ಏನಾಗತ್ತೆ ಇವಾಗ ವಿಕ್ಟಿಮಾ ಅಥವಾ ಕ್ರಿಮಿನಲ್ ಫಸ್ಟ್ ಅಡ್ರೆಸ್ ಮಾಡಿದ್ರಲ್ಲ ಚೈಲ್ಡ್ ಅಬ್ಯೂಸ್ ಅನ್ನೋದನ್ನ ಹೇಳಿರೋದ್ರಿಂದ ಹಾಗಾಗಿ ಐ ಥಾಟ್ ಅಂಡರ್ಸ್ಟುಡ್ ಅಂತ ಅನ್ಕೊಂಡೆ ಆಮೇಲೆ ಸಾಂಗ್ ಕೂಡ ನೋಡಿದ್ರಿ ಮೇಕಿಂಗ್ ವಿಡಿಯೋ ನೋಡಿದ್ರಿ ಸೊ ಅದರಲ್ಲಿ ಒಂದ್ ಅರ್ಥ ಗೊತ್ತಾಗಿರ್ತದೆ ಸಾರಾಂಶ ಸಿನಿಮಾಗೆ ಏನು ಅನ್ನೋದು ಒಂದು ಜಿಸ್ಟ್ ಗೊತ್ತಾಗಿರುತ್ತಲ್ಲ ಹಾಗಾಗಿ ಅದನ್ನ ಸ್ಟ್ರೆಸ್ ಮಾಡಕ್ ಹೋಗ್ಲಿಲ್ಲ ಬಟ್ ಇಸ್ ದಿ ಇನ್ಸಿಡೆಂಟ್

ರಿಯಲ್ ರಿಯಲ್ ಇವೆಂಟ್ಸ್ ಇಸ್ ನೋ ವೇರ್ ಇನ್ಸ್ಪೈರ್ಡ್ ಹೌದು ಬಟ್ ನಾವು ಮಾಡಿಲ್ಲ ನಾನೊಬ್ಬ ಮಹಿಳೆಯಾಗಿ ಐ ಕ್ಯಾನ್ ಇಮ್ಯಾಜಿನ್ ಅಂಡ್ ಬಹುಶಃ ನಿಮ್ಗೂ ಇತರದ ಇನ್ಸಿಡೆಂಟ್ ಗಳಾಗಿರುತ್ತೆ ಇಲ್ಲಿ ಗೊತ್ತಿರೋ ಎಲ್ಲ ಹೆಣ್ಮಕ್ಳಿಗೂ ಒಂದ್ ಸಣ್ಣ ಮಟ್ಟದಲ್ಲಾದ್ರೂ ಏನಾದ್ರೂ ಒಂದ್ ಇನ್ಸಿಡೆಂಟ್ ಆಗಿರುತ್ತೆ ನಿಮ್ಗೆ ಲೈಫ್ ನಲ್ಲಿ ಏನೋ ಅಹಿತಕರವಾದ ಒಂದ್ ಘಟನೆ ಐ ಥಿಂಕ್ ದಟ್ ವಾಸ್ ಎನ್ ಫಾರ್ ಮಿ ಟು ಇಮ್ಯಾಜಿನ್ ಅದು ಯಾವುದು ರೆಫರೆನ್ಸ್ ಅಂತಿಲ್ಲ ಡೆಫಿನೆಟ್ಲಿ ಯಾವ್ದೇ ನಾವು ನ್ಯೂಸ್ ಕಿರ್ಚತ್ತೆ ದಟ್ ಇಸ್ ಡೇ ಅಲ್ಲ ಮೇಡಮ್ ಹಿಂದೆ ಎಷ್ಟೆಷ್ಟೆಲ್ಲ ಆಗಿರೋದು ಡೆಫಿನೆಟ್ಲಿ ಅದು ಆಗುತ್ತೆ ಕೋಪ ಬರುತ್ತೆ ಅಂಡ್ ಇಫ್ ಯು ಇಫ್ ಆಕ್ಟರ್ ಅದನ್ನ ಇಮ್ಯಾಜಿನ್ ಮಾಡಿಕೊಂಡು ನನ್ಗೆ ನನ್ನ ಲೈಫಲ್ಲಿ ಏನೋ ಒಂದು ಆಸೆ ಅಂದಾಗ ಯು ಫೀಲ್ ನೋಟ್ ಕನೆಕ್ಟೆಡ್ ಟು ಇಟ್ ಇಲ್ಲ ಅಂತಂದ್ರೆ ನಾವು ನ್ಯೂಸ್ ನೋಡಿದಾಗ ನಾವ್ ಎಷ್ಟು ಶಾಪ ಹಾಕೋತೀವಿ ಬೈಕ್ ಹೊತ್ತಿದ್ವಿ ನಮ್ಗೆ ಸಿಕ್ಕಿದ್ರೆ ನಾವು ಏನಾದ್ರು ಮಾಡ್ಬಿಡ್ಬೇಕು ಅಂತ ಅನ್ಸುತ್ತೆ ಬಟ್ ಆ ಎಲ್ಲಾ ಆಕ್ರೋಶನ ಆಯ್ತು ಬಿಟ್ಟಿಟ್ಟಿದ್ ನೀವೇದ